2025ನೇ ಸಾಲಿನ 20ನೇ ಪಂದ್ಯದಲ್ಲಿ RoyalChallengersBangalore ಹಾಗೂ MumbaiIndians ಮುಖಾಮುಖಿಯಾಗಿದ್ದವು. ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಆರ್ಸಿಬಿ ನಿಗದಿತ 20 ಓವರ್ಗಳಲ್ಲಿ 221 ರನ್ ಕಲೆಹಾಕಿತು. ಈ ಪಂದ್ಯದಲ್ಲಿ ಆರಂಭದಿಂದಲೂ ಸ್ಫೋಟಕ ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ಬ್ಯಾಟರ್ಗಳು ಮೊದಲ 6 ಓವರ್ನಲ್ಲೇ ಅಬ್ಬರಿಸಿದರು. ಅದು ಕೂಡ ಮುಂಬೈ ವಿರುದ್ಧ ಪವರ್ಪ್ಲೇನಲ್ಲಿ ಆರ್ಸಿಬಿ ಇದುವರೆಗೂ ಗಳಿಸದ ಬೃಹತ್ ಮೊತ್ತ ಕಲೆಹಾಕಿತು. ವಾಂಖೆಡೆಯಲ್ಲಿ MumbaiIndians ವಿರುದ್ಧ RoyalChallengersBangalore ತಂಡವು ವಿರಾಟ್ ಕೊಹ್ಲಿ ಮತ್ತು ರಜತ್ ಪಾಟಿದಾರ್ ಅವರ ಅದ್ಭುತ ಅರ್ಧಶತಕಗಳ ನೆರವಿನಿಂದ 221 ಡಿವಿಷನ್ 5 ರನ್ ಗಳಿಸಿತು. ಕೊಹ್ಲಿ ಮತ್ತೆ ಲಯಕ್ಕೆ ಮರಳಿದ್ದು 42 ಎಸೆತಗಳಲ್ಲಿ 8 ಬೌಂಡರಿ ಮತ್ತು 2 ಸಿಕ್ಸರ್ಗಳೊಂದಿಗೆ 67 ರನ್ ಗಳಿಸಿದರು. ಪವರ್ಪ್ಲೇನಲ್ಲಿ ಪವರ್ಫುಲ್ ಬ್ಯಾಟಿಂಗ್ ಮಾಡಿದ ಕನ್ನಡಿಗ ದೇವದತ್ ಪಡಿಕ್ಕಲ್ 22 ಎಸೆತಗಳಲ್ಲಿ 37 ರನ್ ಕೊಹ್ಲಿ ಜೊತೆ ಉತ್ತಮ ಜೊತೆಯಾಟ ಆಡಿದರು. ಈ ಅಮೋಘ ಬ್ಯಾಟಿಂಗ್ ನೆರವಿನಿಂದ 72-1 ರನ್ ಗಳಿಸುವ ಮೂಲಕ ಮುಂಬೈ ವಿರುದ್ಧ ಆರ್ಸಿಬಿ ಕಲೆಹಾಕಿದ ಅತ್ಯಧಿಕ ಪವರ್ ಪ್ಲೇ ಎನಿಸಿಕೊಂಡಿತು. ಇದಕ್ಕೂ ಮೊದಲು ಆರ್ಸಿಬಿ 2011ರಲ್ಲಿ ಚೆನ್ನೈನಲ್ಲಿ 68 ರನ್ ಕಲೆಹಾಕಿದ್ದು ಪವರ್ ಪ್ಲೇಯಲ್ಲಿ ಈ ಹಿಂದೆ ಗಳಿಸಿದ್ದ ಅತಿ ದೊಡ್ಡ ರನ್ ಎನಿಸಿಕೊಂಡಿತು. 2014ರಲ್ಲಿ ಒಮ್ಮೆ 64 ರನ್ ಗಳಿಸಿದ್ದರು. 2019ರಲ್ಲಿ 60 ರನ್ ಗಳಿಸಿದ್ದರು. 2020ರಲ್ಲಿ ದುಬೈನಲ್ಲಿ 59 ರನ್ ಗಳಿಸಿದ್ದರು. 10 ವರ್ಷಗಳ ನಂತರ ವಾಂಖೆಡೆ ಕ್ರೀಡಾಂಗಣದಲ್ಲಿ ಬೆಂಗಳೂರು ತಂಡ ಮುಂಬೈ ತಂಡವನ್ನು ಸೋಲಿಸಿದೆ. ರೋಮಾಂಚಕ ಪಂದ್ಯದಲ್ಲಿ ಮುಂಬೈ ತಂಡವನ್ನು 12 ರನ್ಗಳಿಂದ ಸೋಲಿಸಿದೆ. ಕೊನೆಯ ಓವರ್ನಲ್ಲಿ ಮುಂಬೈಗೆ 19 ರನ್ಗಳು ಬೇಕಾಗಿದ್ದವು. ಆದರೆ ಕೃಣಾಲ್ ಪಾಂಡ್ಯ ಕೇವಲ 6 ರನ್ ನೀಡಿ 2 ವಿಕೆಟ್ ಪಡೆದರು.